ಈಗ ಬರ್ತಾ ಇರೋ ಸುದ್ದಿ ಕೇಳಿದ್ರೆ ಹೆಮ್ಮೆಯಿಂದ ಎದೆ ಉಬ್ಬಿಸ್ತೀರಾ, ಭಾರತೀಯನಾಗಿದ್ದಕ್ಕೂ ಸಾರ್ಥಕವಾಯಿತು ಅನ್ನೋ ತೃಪ್ತಿ ಭಾವ ಮೂಡುತ್ತೆ, ಮನಸ್ಸು ತುಂಬಿ ಬರುತ್ತೆ. ಮೋದಿ ಮತ್ತು ಭಾರತ ಅಮೆರಿಕಕ್ಕಾಗ್ಲಿ ಅದರ ರಾಷ್ಟ್ರಾಧ್ಯಕ್ಷ ಟ್ರಂಪ್ಗಾಗ್ಲಿ ಕೇರೆ ಮಾಡಿಲ್ಲ, ಯಾವುದೇ ಪ್ರೆಷರ್ಗೂ ಬಗ್ಗಿಲ್ಲ, ಬೆಂಡಾಗಿಲ್ಲ. ಇಷ್ಟು ದಿವಸ ಪ್ರೆಷರ್ ಆಗ್ತಾ ಇದ್ದ ಟ್ರಂಪ್ಗೆ ಮತ್ತು ಅಮೆರಿಕಕ್ಕೆ ಉಲ್ಟಾ ಪ್ರೆಷರ್ ಹಾಕಿ ಅಖಾಡ ಬಿಟ್ಟು ಓಡಿ ಹೋಗುವಂತೆ ಮಾಡಿದೆ ಭಾರತ. ಈಗ ಭಾರತ ಕೊಟ್ಟಿರ್ತಕ್ಕಂಥ ಟ್ರೀಟ್ಮೆಂಟ್ಗೆ ಅಪ್ಪಿ ತಪ್ಪಿನೂ ಇನ್ನು ಮುಂದೆ ಮೋದಿ ಮತ್ತು ಭಾರತದ ಹೆಸರು ಡೊನಾಲ್ಡ್ ಟ್ರಂಪ್ ಹೇಳೋದು ಕಷ್ಟ. ಕಳೆದ ವಾರ ಟ್ರಂಪ್ ಮೋದಿಗೆ ಒಂದಲ್ಲ ಎರಡಲ್ಲ ನಾಲ್ಕು ನಾಲ್ಕು ಬಾರಿ ಫೋನ್ ಕಾಲ್ ಮಾಡಿದ್ರಂತೆ. ಮಾತಾಡೋದು ಒತ್ತಟ್ಟಿಗಿರ್ಲಿ, ಫೋನ್ ಕಾಲೇ ರಿಸೀವ್ ಮಾಡಿಲ್ಲ ಮೋದಿ. ನಮಗೆ ನಿಮ್ಮ ಹತ್ರ ಮಾತಾಡೋದು ಏನು ಉಳಿದಿಲ್ಲ, ನಮ್ಮ ಎಲ್ಲಾ ಲೈನ್ಗಳು ಈಗ ಆಲ್ರೆಡಿ ಬ್ಯುಸಿ ಆಗಿದಾವೆ. ಫೇಲ್ಡ್ ಎಕಾನಮಿ ಜೊತೆಗೆ ಮಾತಾಡೋದಾದ್ರೂ ಏನ್ ನೀವು ಫೋನ್ ಮಾಡಿ? ಹೆಂಗಿದ್ರು ನೀವೇ ಹೇಳಿದಿರಲ್ಲ ಭಾರತದ ಎಕಾನಮಿ ಡೆಡ್ ಅಂತ. ಡೆಡ್ ಎಕಾನಮಿಗೆ ಯಾಕೆ ನಾಲ್ಕು ನಾಲ್ಕು ಬಾರಿ ಫೋನ್ ಮಾಡೋದು? ನೀನೇ ಎಲ್ಲ ನಿರ್ಧಾರ ಮಾಡ್ತಾ ಇದೀಯಲ್ಲಪ್ಪ, ಅಷ್ಟು ಟ್ಯಾರಿಫ್ ಹಾಕ್ತೀನಿ ಇಷ್ಟು ಟ್ಯಾರಿಫ್ ಹಾಕ್ತೀನಿ ಅಂತ. ಇವತ್ತಿಂದ ಟ್ಯಾರಿಫು ಹಾಕಾಗಿದೆ, ಒನ್ ಸೈಡೆಡ್ ಡಿಸಿಷನ್ ತೆಗೆದುಕೊಳ್ತಾ ಇದೀಯಲ್ಲ, ಅದೇ ರೀತಿ ಮಾಡ್ತಾ ಹೋಗು. ಹಿಂಬಾಗಿಲ ಮೂಲಕ ಫೋನ್ ಮಾಡೋದು ಯಾಕೆ? ಡೀಲ್ ಮಾಡಿಕೊಳ್ಳಿ, ಮಾತುಕತೆಗೆ ಬನ್ನಿ ಅಂತ ಪ್ರೆಷರ್ ಹಾಕೋದು ಯಾಕೆ? ಮೀಡಿಯಾದಲ್ಲೇ ಹುಚ್ಚುಚ್ಚ ರೀತಿ ಸ್ಟೇಟ್ಮೆಂಟ್ ಗಳನ್ನ ಕೊಡ್ತಾ ಹೋಗು. ನಿಮ್ಮಂತವರ ಬಳಿ ನಾವ್ಯಾಕೆ ಮಾತಾಡ್ಬೇಕು? ಅಂತಹ ದರ್ದೇನು ಇಲ್ಲ ಭಾರತಕ್ಕೆ. ಇದು ರಿಪ್ಲೈ ಕೊಟ್ಟಿರೋದು ಭಾರತ. ನಾಲ್ಕ್ ನಾಲ್ಕು ಬಾರಿ ಮೋದಿಗೆ ಫೋನ್ ಮಾಡಿರೋದು ಟ್ರಂಪ್. ಇದನ್ನ ವರದಿ ಮಾಡಿರೋದು ಜರ್ಮನಿಯ ರೆಸ್ಪೆಕ್ಟೆಡ್ ಪತ್ರಿಕೆ ಫ್ರಂಟ್ ಫಿಲ್ಟರ್ ಆಲ್ಗಮೈನ್ ಅನ್ನೋ ಪತ್ರಿಕೆ ವರದಿ ಮಾಡಿರೋದು. ಬಹಳ ಗೌರವಾನ್ವಿತ ಮತ್ತು ಪ್ರತಿಷ್ಠಿತ ಪತ್ರಿಕೆ ಇದು. ನ್ಯೂಯಾರ್ಕ್ ಟೈಮ್ಸ್ ರೀತಿ ಗಾರ್ಬೇಜ್ ಅಲ್ಲ. ಇದನ್ನ ಶಾರ್ಟ್ ಫಾರ್ಮ್ ಅಲ್ಲಿ ಎಫ್ ಎ ಝೆಡ್ ಅಂತ ಕರೀತಾರೆ. ಅಂತಹ ಪ್ರತಿಷ್ಠಿತ ಪತ್ರಿಕೆ ಇದು. ಇದರಲ್ಲಿ ಬಂದಿರೋದು ರಿಪೋರ್ಟ್, ಟ್ರಂಪ್ ನಾಲ್ಕು ಬಾರಿ ಮೋದಿಗೆ ಟ್ರೈ ಮಾಡಿದ್ರು ಮೋದಿ ಫೋನೇ ರಿಸೀವ್ ಮಾಡಿಲ್ಲ ಅಂತ. ಮೂರು ಜನ ಅಂಕಣಕಾರರು ಸೇರಿ ಈ ವರದಿ ಬರೆದಿರೋದು. ಆದ್ರೆ ಹೆಡ್ಡಿಂಗ್ ಏನಂತ ಇದೆ ಗೊತ್ತಾ? Trump calls but Modi does not answers. ಪ್ರತಿಪಕ್ಷಗಳು ಹೇಳ್ತಾ ಇರ್ತವೆ ಭಾರತ ಸರೆಂಡರ್, ಮೋದಿ ಸರೆಂಡರ್ ಅಂತ. ಸರೆಂಡರ್ ಆಗಿರೋದು ಯಾರೀಗ? ಹೆಂಗಿದ್ರು ಭಾರತದ ಎಕಾನಮಿನ ಡೆಡ್ ಎಕಾನಮಿ ಅಂತ ಕರೆದಾಗಿದೆ ಅಮೆರಿಕ. ಸರಿ, ನಿಮ್ ಕೈಲಾಗಿದ್ದನ್ನ ನೀವು ಮಾಡಿ, ನಮ್ ಕೈಲಾಗಿದ್ದನ್ನ ನಾವು ಮಾಡ್ತೇವೆ. ನಾವು ಕೂಡ ಹೊಡ್ತಾ ಈಗ ತಾಕತ್ತಿದ್ರೆ ಎದುರಿಸು. ಈಗ ಆಲ್ರೆಡಿ ಮೋದಿ ಜಪಾನ್ಗೆ ಹೋಗ್ತಾ ಇದ್ದಾರೆ, ಚೈನಾ ಭೇಟಿಗೂ ಹೋಗ್ತಾ ಇದ್ದಾರೆ. ರಷ್ಯಾದ ಜೊತೆಗಂತೂ ಜುಗಲ್ಬಂದಿ ಇದ್ದೇ ಇದೆ ಭಾರತದ್ದು. ಈ ಬಫೂನ್ ಟ್ರಂಪ್ ರ ವಿದೇಶಾಂಗ ನೀತಿಗಳು ನೋಡಿ ಹೇಗಿದಾವೆ. ಏಷ್ಯಾದಲ್ಲಿ ಅಮೆರಿಕದ ಪರವಾಗಿದ್ದ ದೊಡ್ಡ ರಾಷ್ಟ್ರ ಭಾರತ. ಅಂತಹ ಭಾರತದ ಗೆಳೆತನನ ಕಳ್ಕೊಂಡಿದ್ದಾರೆ. ಈಗ ಆಲ್ರೆಡಿ ಭಾರತ ರಷ್ಯಾ ಮತ್ತು ಚೀನಾದ ಸಂಬಂಧ ಬೆಳೆಸಿಯಾಗಿದೆ. ಈ ಜರ್ಮನ್ ಪತ್ರಿಕೆಯಲ್ಲಿ ಏನಂತ ಬರೆದಿದ್ದಾರೆ ಗೊತ್ತಾ? ಟ್ರಂಪ್ ಈವರೆಗೂ ಯಾವೆಲ್ಲ ರಾಷ್ಟ್ರಗಳಿಗೆ ಟ್ಯಾರಿಫ್ ಹಾಕಿದ್ರು ಅವರೆಲ್ಲ ಒಂದು ಟ್ಯಾರಿಫ್ ನ ಒಪ್ಕೊಂಡಿದ್ದಾರೆ, ಇಲ್ಲ ಟ್ರಂಪ್ಗೆ ಶರಣಾಗಿ ಹಿಂಬಾಗಿಲ ಮೂಲಕ ನತಮಸ್ತಕರಾಗಿ ಡೀಲ್ ಮಾಡ್ಕೊಂಡಿದ್ದಾರೆ. ಆದ್ರೆ ಒಂದೇ ಒಂದು ದೇಶ ಟ್ರಂಪ್ಗೆ ಮತ್ತು ಅಮೆರಿಕಕ್ಕೆ ಸಡ್ಡು ಹೊಡೆದಿದೆ. ಅವರಿಂದ ಬಗ್ಗಿಸೋದಿಕ್ಕೆ ತಗ್ಗಿಸೋದಿಕ್ಕೆ ಸಾಧ್ಯ ಆಗಿಲ್ಲ. ಆ ದೇಶವೇ ಭಾರತ. ಟ್ರಂಪ್ ರ ಟ್ಯಾರಿಫ್ ಸುನಾಮಿಗೆ ಎದೆ ಕೊಟ್ಟು ನಿಂತಿರೋ ದೇಶ ಭಾರತ. ಇಪ್ಪತ್ತೈದಲ್ಲ, ಐವತ್ತಲ್ಲ, ಐದು ನೂರು ಪರ್ಸೆಂಟ್ ಟ್ಯಾರಿಫ್ ಹಾಕು, ಏನು ಕಿತ್ಕೊಳ್ಳೋದಕ್ಕೆ ಆಗಲ್ಲ. ನಾವದನ್ನ ಎದುರಿಸಿಯೇ ಸಿದ್ಧ. ಪುಷ್ಪ ಜುಕೇಂಗ ನಹಿ. ಸ್ಪಷ್ಟವಾಗಿ ಬರೆದಿದ್ದಾರೆ ಜರ್ಮನ್ ಪತ್ರಿಕೆನಲ್ಲಿ. ಟ್ರಂಪ್ ಪ್ರಪಂಚನೇ ಬಗ್ಸಿದ್ರು, ಆದ್ರೆ ಭಾರತದ ಮುಂದೆ ನತಮಸ್ತಕರಾಗಿದ್ದಾರೆ, ಶರಣಾಗಿದ್ದಾರೆ, ಸೋತು ಸುಣ್ಣ ಆಗೋಗಿದ್ದಾರೆ. ಸಾಕಷ್ಟು ಭಾರತೀಯರೇ ಅನುಮಾನ ವ್ಯಕ್ತಪಡಿಸಿದ್ರು, ಎಲ್ಲಿ ಮೋದಿ ಟ್ರಂಪ್ ಜೊತೆಗೆ ಕಾಂಪ್ರಮೈಸ್ ಮಾಡ್ಕೊಂಡ್ ಬಿಡ್ತಾರೋ ಏನೋ, ಮೋದಿ ಮತ್ತು ಟ್ರಂಪ್ ಉತ್ತಮ ಸ್ನೇಹಿತರಾಗಿದ್ದಾರೆ, ಹೌಡಿ ಮೋದಿ ಅಂತಹ ಕಾರ್ಯಕ್ರಮ ಮಾಡಿದ್ದು, ಕೈ ಕೈ ಹಿಡಿದು ಸ್ಟೇಡಿಯಂ ಸುತ್ತ ಓಡಾಡಿದವರು, ಒಬ್ಬರಿಗೊಬ್ರು ಅಭಿನಂದಿಸಿಕೊಂಡಿದ್ದವರು, ಎಲ್ಲಿ ಅಮೆರಿಕದ ಪ್ರೆಷರ್ ಮುಂದೆ ಮೋದಿ ಬಗ್ಗು ಬಿಡ್ತಾರೋ ಅನ್ನೋ ಅನುಮಾನಗಳು ಸಹ ಇತ್ತು. ಆದ್ರೆ ಆಗಿರೋದೆಲ್ಲ ಉಲ್ಟಾ. ಸಂಪೂರ್ಣ ಭಾರತಕ್ಕೆ ಅಮೆರಿಕ ಸರೆಂಡರ್ ಆಗಿರೋದು, ಟ್ರಂಪ್ ಸರೆಂಡರ್ ಆಗಿರೋದು. ನತಮಸ್ತಕರಾಗಿ ಮಂಡಿಯೂರಿ ಸಾಷ್ಟಾಂಗ ನಮಸ್ಕಾರ ಹೊಡೆದ್ರು ಫೋನೇ ರಿಸೀವ್ ಮಾಡ್ತಾ ಇಲ್ಲ ಮೋದಿ ಟ್ರಂಪ್ದು. ನೀನು ನನ್ನ ಸ್ನೇಹಿತ ಆಗಿರ್ಬೋದು, ಅದು ಸ್ನೇಹಕ್ಕೆ ಮಾತ್ರ ಲಿಮಿಟ್. ಬಿಸ್ನೆಸ್ ವಿಚಾರಕ್ಕೆ ಬಂದ್ರೆ ನೀನು ಅಂದ್ರೆ ನಿಮ್ಮಪ್ಪ ಅಂತೀನಿ. ನಮ್ಮ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಗೆ ಒಳಪಟ್ಟು ಬಿಸ್ನೆಸ್ ಮಾಡೋದಾದ್ರೆ ನಿಮಗೆ ನಮ್ಮ ಮಾರ್ಕೆಟ್ ಓಪನ್, ಇಲ್ಲದೆ ಹೋದ್ರೆ ನೀನ್ ಯಾರೋ ನಾನ್ ಯಾರೋ, ಸೀದಾ ಬಾತ್ ನೋ ಬಕ್ವಾಸ್. ನೀನು ದೊಡ್ಡಣ್ಣ ಆಗಿರ್ಬೋದು, ಸೂಪರ್ ಪವರ್ ಆಗಿರ್ಬೋದು, ಅದು ನಿನ್ನ ದೇಶದಲ್ಲಿ, ನಮ್ಮ ಮುಂದೆ ತೋರ್ಸೋದಕ್ಕೆ ಬರಬೇಡ. ಟ್ರಂಪ್ ಕರೆಯನ್ನೇ ಸ್ವೀಕರಿಸದೆ ಹೀನಾಮಾನ ಅವಮಾನ ಮಾಡಿರೋದು. ಈ ವ್ಯಕ್ತಿಗೆ ಸ್ವಲ್ಪನಾದ್ರೂ ನಾಚಿಕೆ ಮಾನ ಮರ್ಯಾದೆ ಇಲ್ಲ ನೋಡಿ. ನಿನ್ನೆ ಮೊನ್ನೆ ತನಕನೂ ಹೇಳಿದ್ದಾರೆ, ನನ್ನಿಂದಲೇ ಪಾಕಿಸ್ತಾನ ಮತ್ತು ಭಾರತದ ಸೀಸ್ ಫೈರ್ ಆಗಿದ್ದು. ಎಂದಾದ್ರೂ ಭಾರತ ಈ ಬಗ್ಗೆ ಸ್ಟೇಟ್ಮೆಂಟ್ ಕೊಟ್ಟಿದೀಯಾ? ಇಲ್ಲದೆ ಇರೋ ಕ್ರೆಡಿಟ್ ನ ತೆಗೆದುಕೊಳ್ಳೋ ಪ್ರಯತ್ನ, ನೊಬೆಲ್ ಪ್ರಶಸ್ತಿಗೆ ಟವಲ್ ಹಾಕೋದು. ಇಂತಹ ನೊಬೆಲ್ ಪ್ರಶಸ್ತಿ ಬೇಕಾ? ಸ್ವಾಭಿಮಾನ ಇರೋರು, ಅಭಿಮಾನ ಇರೋರು ಯಾರು ಪುಕ್ಸೆಟೆ ಕೊಟ್ರು ನೊಬೆಲ್ ಪ್ರಶಸ್ತಿ ಸ್ವೀಕಾರ ಮಾಡಲ್ಲ. ಈ ರೀತಿ ಜರ್ಮನಿಯ ಪ್ರತಿಷ್ಠಿತ ಪತ್ರಿಕೆ ವರದಿ ಮಾಡಿರೋ ಈ ಸುದ್ದಿ ಪ್ರಪಂಚದಾದ್ಯಂತ ಕಾಡ್ಗಿಚ್ಚಿನ ರೀತಿ ಹಬ್ತಾ ಇದೆ. ಟ್ರಂಪ್ ನಾಲ್ಕು ನಾಲ್ಕು ಬಾರಿ ಫೋನ್ ಮಾಡಿದ್ರು ಭಾರತದ ಪ್ರಧಾನಿ ಫೋನ್ ಹತ್ರನೂ ಬಂದಿಲ್ಲ. ಇದಕ್ಕಿಂತ ದೊಡ್ಡ ಅವಮಾನ ಇನ್ನೊಂದಿದೆಯಾ? ನಿಮಗೆ ನೆನಪಿರ್ಬೋದು, ಮೋದಿ ಕೆನಡಾಕ್ ಹೋಗಿದ್ರು ಜಿ ಸೆವೆನ್ ಶೃಂಗಸಭೆಯಲ್ಲಿ ಭಾಗವಹಿಸೋದಕ್ಕೆ ಈ ಹಿಂದೆ. ಅದೇ ಸಂದರ್ಭದಲ್ಲಿ ಅಮೆರಿಕದಲ್ಲಿ ಮುಲ್ಲಾ ಮುನೀರು ವೈಟ್ ಹೌಸ್ ಅಲ್ಲಿ ಟ್ರಂಪ್ ಜೊತೆ ಮೀಟಿಂಗ್ ಮಾಡಿದ್ರು. ಟ್ರಂಪ್ ಮೋದಿಗೆ ಕರೆ ಮಾಡ್ತಾರೆ, ಬಂದೋಗಿ ಮಾತುಕತೆ ಮಾಡೋಣ. ಆಗ ಬರೋದಿಕ್ಕಾಗಲ್ಲ, ನಮಗೆ ಬೇರೆ ಕೆಲ್ಸ ಇದೆ ಅಂತ ಕಡ್ಡಿ ಮುರಿದಂತೆ ಹೇಳಿದ್ರು ಮೋದಿ. ಯಾವಾಗ ಈ ರೀತಿಯ ಮೇಲಿಂದ ಮೇಲೆ ಘೋರ ಅವಮಾನಗಳಾಯ್ತೋ, ಸೈನ್ ಮಾಡಿದ್ದಾರೆ ಫೈಲ್ಗೆ ಭಾರತಕ್ಕೆ ಐವತ್ತು ಪರ್ಸೆಂಟ್ ಟಾರಿಫು ಇವತ್ತಿಂದ ಅಂತ. ಇವರ ಲಾಜಿಕ್ ನೋಡಿ ಹೇಗಿದೆ. ಇವರಿಗೆ ಥ್ರೆಟ್ ಇರೋದು ಚೈನಾ ಮತ್ತು ರಷ್ಯಾದಿಂದ, ಆದ್ರೆ ಟ್ಯಾರಿಫ್ ಆಗ್ತಾ ಇರೋದು ಭಾರತದ ಮೇಲೆ. ಈಗಾಗಲೇ ಎರಡೆರಡು ಬಾರಿ ಮೋದಿ ಸ್ಪಷ್ಟವಾಗಿ ಹೇಳಾಗಿದೆ, ಒಮ್ಮೆ ಸಂಸತ್ತಲ್ಲಿ, ಇನ್ನೊಮ್ಮೆ ಸ್ವಾತಂತ್ರ್ಯ ದಿನಾಚರಣೆಯ ಭಾಷಣದಲ್ಲಿ, ನನಗೆ ಮತ್ತು ಸರ್ಕಾರಕ್ಕೆ ಏನೇ ವೈಯಕ್ತಿಕ ಲಾಸ್ ಆದ್ರೂ ಪರವಾಗಿಲ್ಲ, ನಮ್ಮ ಯುವಕರ, ಹೈನು ಉದ್ಯಮದ, ರೈತರ, ಮೀನುಗಾರರ ಹಿತಾಸಕ್ತಿ ಬಲಿ ಕೊಡೋ ಪ್ರಮೇಯನೇ ಇಲ್ಲ.
ಅಂತಹ ಡೀಲ್ ನಮ್ಗೆ ಬೇಕೇ ಇಲ್ಲ. ಸ್ಪಷ್ಟವಾಗಿ ಕಡ್ಡಿ ಮುರಿದಂತೆ ಘೋಷಣೆ ಮಾಡಾಗಿದೆ already. There is no ifs and buts. ಆದ್ರೂ ಇದ್ಯಾವುದು ಟ್ರಂಪ್ಗೆ ಅರ್ಥನೇ ಆಗ್ತಾ ಇಲ್ಲ. ಜೈಶಂಕರ್ ಅವರು ಆಲ್ರೆಡಿ ಕ್ಲಾರಿಟಿ ಕೊಟ್ಟಾಗಿದೆ. ಇಷ್ಟೆಲ್ಲ ಸಮಜಾಯಿಷಿ ಕೊಟ್ಟರೂ ಕೂಡ ಟ್ರಂಪ್ ಮೇಲಿಂದ ಮೇಲೆ ಮೋದಿಗೆ ಕಾಲ್ ಮಾಡಿದ್ದಾರೆ. ಈ ಮಾನಸಿಕ ಸ್ಥಿಮಿತನೆ ಕಳೆದುಕೊಂಡಿರುವ ವ್ಯಕ್ತಿಯ ಜೊತೆಗೆ ಮಾತಾಡೋದಕ್ಕಿಂತ ಕರೆಯನ್ನೇ ನೆಗ್ಲೆಕ್ಟ್ ಮಾಡೋದು ಒಳ್ಳೇದು ಅಂತ ಫೋನೇ ರಿಸೀವ್ ಮಾಡಿಲ್ಲ. ಇವರು ದಾದಾಗಿರಿನ ಬೇಕಾದ್ರೆ ಬಿಕಾರಿಸ್ತಾನ, ಪಾಕಿಸ್ತಾನ, ಇವರ ಚೇಲ ಚಪೇಟ ಯುರೋಪಿಯನ್ ಯೂನಿಯನ್, ನ್ಯಾಟೋದಂತಹ ದೇಶಗಳ ಮೇಲೆ ತೋರಿಸ್ಲಿ. ಅವರಿಗೆ ದರ್ದಿದೆ, ನೀವ್ ಹೇಳಿದಂತೆ ಕೇಳ್ತಾರೆ. ಆದ್ರೆ ಭಾರತನ ಬಗ್ಗಿಸ್ತೀನಿ ಅಂತ ಬಂದ್ರೆ ಇದೇ ರೀತಿ ಅವಮಾನಗಳ ಮೇಲೆ ಅವಮಾನ ಅನುಭವಿಸ್ತಾನೆ ಇರ್ಬೇಕಾಗತ್ತೆ. ಸ್ನೇಹಿತರೆ, ಈ ಟ್ರಂಪ್ ಬಿಗ್ ಬುಲ್ಲಿ. ಚೈನಾದವರು ಕರೆಕ್ಟ್ ಆಗಿ ಹೆಸರು ಕೊಟ್ಟಿದ್ದಾರೆ ಬುಲ್ಲಿ ಅಂತ. ಒಂದ್ ಇಂಚು ಜಾಗ ಕೊಟ್ರು ನಿಮ್ಮ ಜಮೀನನ್ನೇ ಪೂರ್ತಿ ಕಬ್ಜಾ ಮಾಡಿಬಿಡ್ತಾರೆ. ಈ ಬುಲ್ಲಿಗೇನಾದ್ರೂ ಭಾರತದ ಮಾರುಕಟ್ಟೆನಲ್ಲಿ ಅವಕಾಶ ಮಾಡಿಕೊಟ್ರೆ ನಮ್ಮ ದೇಶದ ಬೆನ್ನೆಲುಬಾದ ರೈತರ ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಹಾಕಿದಂತೆ. ಈಗ ನೀನ್ ಐವತ್ ಪರ್ಸೆಂಟ್ ಟ್ಯಾರಿಫ್ ಆಗ್ತಾ ಇದೀಯ ತಾನೆ ಇವತ್ತಿಂದ, ಇನ್ನು ಮುಂದೆ ನಾವು ಕೊಡೋ ವರ್ತನ ಸಾಧ್ಯವಾದ್ರೆ ಸಹಿಸಿಕೋ. ಈಗಾಗ್ಲೇ ಭಾರತ ಶುರು ಮಾಡಿ ಆಗಿದೆ ಪ್ರತೀಕಾರ. ಪೋಸ್ಟಲ್ ಸರ್ವಿಸ್ ನ ಬಂದ್ ಮಾಡಿ ಆಗಿದೆ. ಅಮೆರಿಕದಿಂದ ಬರ್ತಾ ಇದ್ದ ಸೋಯಾಬೀನ್ ನಿರಾಕರಿಸಿ ಆಗಿದೆ. ಇವರೇನು ಟಾರಿಫ್ ಇಂದ ಎಕ್ಸ್ಕ್ಲೂಡ್ ಮಾಡಿದ್ದಾರೆ ಮೆಡಿಸಿನ್, ಐಫೋನ್ ನಂತಹ ಎಲೆಕ್ಟ್ರಾನಿಕ್ಸ್ ಗೂಡ್ಸು. ಅದನ್ನೇನಾದ್ರೂ ಭಾರತ ಬಂದ್ ಮಾಡಿದ್ರೆ ಯೋಚನೆ ಮಾಡಿ ಪರಿಸ್ಥಿತಿ ಏನಾಗಬೇಡ. ಬೆಲೆ ಏರಿಕೆಯಿಂದ ಜನ ರೊಚ್ಚಿಗೆದ್ದು ಬೀದಿಗಿಳಿತಾರಲ್ಲ, ಆಗ ಗೊತ್ತಾಗುತ್ತೆ ಟ್ರಂಪ್ಗೆ ಭಾರತ ಎದುರಾಕೊಂಡು ನಾನೆಂತ ದೊಡ್ಡ ತಪ್ಪು ಮಾಡಿದೆ. ಸ್ಪಷ್ಟವಾಗಿ ಹೇಳಿದೆ ಭಾರತ, ನಿಮ್ಮ ಪ್ರೆಷರ್ಗೆ ಬಗ್ಗಲ್ಲ, ಧಮ್ಕಿಗೆ ಜಗ್ಗಲ್ಲ. ಇನ್ನು ಮುಂದೆ ಭಾರತ ಓಪನ್ ಆಗಿ ಬಾರಿಸೋದಕ್ಕೆ ಶುರು ಮಾಡುತ್ತೆ ಅಮೆರಿಕಕ್ಕೆ. ಇಷ್ಟು ದಿವಸ ನಾವು ಬ್ರಿಕ್ಸ್ ಅಲ್ಲಿ ಅಮೆರಿಕದ ಪರವಾಗಿ ಸೈಲೆಂಟ್ ಆಗಿ ಕೆಲಸ ಮಾಡ್ತಾ ಇದ್ವಿ, ಡಾಲರ್ ಬಗ್ಗೆ ಚಕಾರ ಎತ್ತಾ ಇರ್ಲಿಲ್ಲ. ಬ್ರಿಕ್ಸ್ ಕರೆನ್ಸಿ ವಿಚಾರ ಬಂದಾಗ್ಲೆಲ್ಲ ಭಾರತ ಈಗ ಬೇಡ, ಆಗ ಬೇಡ, ಮುಂದೆ ನೋಡೋಣ, ಈ ರೀತಿಯ ನಿಲುವುಗಳನ್ನು ತಳಿತಾ ಇತ್ತು. ಒಟ್ಟಾರೆ ಬ್ರಿಕ್ಸ್ ದೇಶಗಳಲ್ಲಿ ನಾವು ಅಮೆರಿಕ ಮತ್ತು ಡಾಲರ್ ಬಗ್ಗೆ ಸಾಫ್ಟ್ ಕಾರ್ನರ್ ಹೊಂದಿದ್ವಿ. ಆದ್ರೆ ಈ ವ್ಯಕ್ತಿ ನಮ್ಮನ್ನೇ ವಿರೋಧ ಮಾಡ್ತಾ ಇರ್ಬೇಕಾದ್ರೆ ನಾವ್ಯಾಕೆ ಇಂಥವರ ಸಪೋರ್ಟ್ಗೆ ನಿಲ್ಬೇಕು? ಡಾಲರ್ನ ಶವಪೆಟ್ಟಿಗೆಗೆ ಭಾರತಕ್ಕೆ ಟ್ಯಾರಿಫ್ ಹಾಕಿ ಇವರೇ ಕೊನೆ ಮೊಳೆ ಒಡೆದಾಗಿದೆ. ಸ್ನೇಹಿತರೆ, ಶತ್ರು ಯಾರು ಅಂತ ಗೊತ್ತಾಗುವವರೆಗೂ ಅಷ್ಟೇ, ಗೊತ್ತಾದ ಮೇಲೆ ಬಹಳ ಎಚ್ಚರಿಕೆಯಿಂದ ಇರಬೇಕು. ನಮ್ಮ ಕಣ್ಣು ಮುಂದೆ ನಮಗೆ ಕಾಣುವ ಶತ್ರು ಚೈನಾ, ಅದನ್ನ ಎದುರಿಸೋಣ ಬಿಡಿ. ಆದರೆ ಸ್ನೇಹಿತನ ರೀತಿ ನಾಟಕ ಮಾಡಿ ಬೆನ್ನ ಹಿಂದೆ ಚೂರಿ ಹಾಕುವ ನಮ್ಮೊಳಗಿನ ಶತ್ರು ಅಮೆರಿಕ, ಅದನ್ನ ಈಗಾಗಲೇ ಭಾರತ ಗುರುತಿಸಿಯಾಗಿದೆ. ಆದಷ್ಟು ಬೇಗ ಗುರುತಿಸಿದ್ದು ಒಳ್ಳೇದೇ ಆಯ್ತು. ಮಿತ್ರ ಮಿತ್ರ ಅನ್ಕೊಂಡು ಭಾರತದ ಎಕಾನಮಿನ ಡೆಡ್ ಎಕಾನಮಿ ಅಂದ್ರು ಟ್ರಂಪು. ಮಿತ್ರ ಮಿತ್ರ ಅನ್ಕೊಂಡು ಭಾರತೀಯರಿಗೆ ಅಮೆರಿಕದ ಕಂಪನಿಗಳಲ್ಲಿ ಜಾಬ್ ಕೊಡಬೇಡಿ ಅಂದ್ರು. ನಮ್ಮ ಕಟ್ಟರ್ ಬದ್ಧ ವೈರಿ ಚೈನಾ ಯಾವತ್ತಾದ್ರೂ ಈ ರೀತಿ ಭಾರತದ ಬಗ್ಗೆ ನೆಗೆಟಿವ್ ಕಮೆಂಟ್ಸ್ ಮಾಡಿದೀಯಾ? ಸ್ಪಷ್ಟವಾಗಿ ಗೊತ್ತಾಗುತ್ತೆ ಟ್ರಂಪ್ ಮತ್ತು ಅಮೆರಿಕ ಎಷ್ಟು ಡೇಂಜರಸ್ಸು. ಇಂತಹವರ ಸ್ನೇಹ ಕಟ್ಟಿಕೊಳ್ಳೋದಕ್ಕಿಂತ ಶತ್ರುತ್ವ ಕಟ್ಟಿಕೊಳ್ಳೋದೇ ಒಳ್ಳೇದು. ನಿಮಗೇನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.